ಪ್ರತಿ ವರ್ಷ ಮಳೆ ಬಂದರೆ ಈ ರಸ್ತೆ ಹಳ್ಳದಂತಾಗುತ್ತದೆ. ಇಲ್ಲಿ ಬೈಕ್ ಓಡಿಸುವುದಂತೂ ಕಷ್ಟ ಸಾಧ್ಯ. ಅಧಿಕಾರಿಗಳೇ ಒಮ್ಮೆ ಇಲ್ಲಿನ ಪರಿಸ್ಥಿತಿ ನೋಡಿ ಅಂತಿದ್ದಾರೆ ಸಾರ್ವಜನಿಕರು. ಹೊನ್ನಾವರ ತಾಲೂಕಿನಲ್ಲಿ ಪ್ರತಿ ವರ್ಷ ಮಳೆ ಬಂತಂದ್ರೆ ಈ ರಸ್ತೆ ಹಳ್ಳದಂತಾಗುತ್ತದೆ. ಇಲ್ಲಿ ಮಳೆ ನೀರು ಹೋಗಲು ಸರಿಯಾದ ಗಟಾರಿನ ವ್ಯವಸ್ಥೆ ಇಲ್ಲ. ಇಲ್ಲಿನ ಜನಪ್ರತಿನಿಧಿಗಳು ಕಣ್ಣಿದ್ದು ಕುರುಡರಾಗಿರುವ ದೃಶ್ಯ ಹೊನ್ನಾವರ ತಾಲೂಕಿನ K S R T C bus ನಿಲ್ದಾಣದಲ್ಲಿ ಕಂಡುಬಂದಿದೆ. ಮಳೆ ಬಂತಂದ್ರೆ ಪ್ರತಿದಿನ ಓಡಾಡುವ ವಿದ್ಯಾರ್ಥಿಗಳಿಗೆ, ವೃದ್ಧರಿಗೆ, ಸೈಕಲ್, ಬೈಕ್ನಲ್ಲಿ ಓಡಾಡುವವರಿಗೆ ಕಿರಿಕಿರಿಯಾಗುವುದಂತೂ ಸತ್ಯ. ಪ್ರತಿದಿನ ಸಾವಿರಾರು ಜನಸಾಮಾನ್ಯರು ಸಂಚರಿಸುವಂತಹ ರಸ್ತೆಯ ದುಸ್ಥಿತಿ ಇದು. ಇಲ್ಲಿ ಬೈಕ್ನವರು ಬಿದ್ದು ತಾವೇ ಎದ್ದು ಸಮಾಧಾನ ಮಾಡಿಕೊಳ್ಳುವ ಪರಿಸ್ಥಿತಿ ಇದೆ. ವ್ಯಾಪಾರಸ್ಥರಾದ ಗಜಾನನ್ ನಾಯ್ಕ್ ಮಾತನಾಡಿ, ಪ್ರತಿ ವರ್ಷ ಇದೇ ಗೋಳು. ಮಳೆ ಬಂದ್ರೆ ಈ ರಸ್ತೆ ಹಳ್ಳ ಆಗುತ್ತೆ, ನೀರು ಹೋಗಲಿಕ್ಕೆ ಯಾವುದೇ ಸರಿಯಾದ ವ್ಯವಸ್ಥೆ ಇಲ್ಲ ಎನ್ನುತ್ತಾ ತಮ್ಮ ಅಳಲನ್ನ ತೋಡಿಕೊಂಡಿದ್ದು ಹೀಗೆ.
ಮಳೆ ಬಂತು ಅಂತ ಹೇಳಿದಾಗ ಈ ಪ್ರತಿ ವರ್ಷವೂ ಇದೇ ಗೋಳು ನಮಗೆ. ಯಾಕಂದರೆ ದೊಡ್ಡ ಹೊಳೆ ಥರ ಆಗ್ತದೆ ಬಸ್ ಸ್ಟ್ಯಾಂಡ್ ಎದುರುಗಡೆಗೆ, ಎಲ್ಲೂ ನೀರು ಹೋಗುವಂಥ ಒಂದು ಇದಿಲ್ಲ. ಯಾಕಂದರೆ ಇಲ್ಲೇ ಬ್ಲಾಕ್ ಆಗಿ ನೀರು ಇಲ್ಲೇ ಹೊಳೆಯಾಗಿ ಹರಿತದೆ. ಇದಕ್ಕೆ ಇದ್ರ ಬಗ್ಗೆ ಯಾರೂ ಲಕ್ಷ್ಯ ಕೊಡೋರಿಲ್ಲ. ಇನ್ನೊಂದೇನಂತ ಹೇಳಿದ್ರೆ ಇಲ್ಲಿ ಕೇಳೋರೇ ಇಲ್ಲ ಆಗಿದೆ ನಮಗೆ. ಮುನ್ಸಿಪಾಲ್ಟಿಯವರಾಗಲಿ, ಯಾವುದೇ ಪಟ್ಟಣ ಪಂಚಾಯತ್ ಅಧಿಕಾರಿಗಳಾಗಲಿ, ಯಾರಾದರೂ ಇದು ಇಲ್ಲಿ ನೀರು ತುಂಬಿದಾಗ ಬಂದು ಏನಾದರೂ ಮಾಡಬೇಕು ಅಥವಾ ನೀರು ಬಿಡಿಸ್ಕೊಡ್ಬೇಕು ಅನ್ನೋ ಬಗ್ಗೆ ಯಾರೂ ಕಾಳಜಿ ತಗೊಳ್ತಾ ಇಲ್ಲ. ಒಂದನೇದಾಗಿ ಏನು ಇನ್ನೊಂದೇನಂತ ಹೇಳಿದ್ರೆ ಇಲ್ಲಿ ಸಪ್ರೇಟ್ ಒಂದು ಎಮ್ ಎಲ್ ಎ ಇದ್ದಿದ್ದರೆ ಹೊನ್ನಾವರ ಉದ್ಧಾರ ಆಗ್ತಿತ್ತೇನೋ. ಯಾಕಂದರೆ ಈಗ ಮೇನ್ ಆಗಬೇಕಾದ್ದು ಹೊನ್ನಾವರ. ಈಗ ಆ್ಯಕ್ಚುಲಿ ಇಲ್ಲಿ ಎಮ್ ಎಲ್ ಎ ಸಪ್ರೇಟ್ ಆಗಬೇಕು ಹೊನ್ನಾವರಕ್ಕೆ. ಆದ್ರೆ ಆಗ ಹಾಗಾದ್ರೆ ಮಾತ್ರ ಹೊನ್ನಾವರ ಉದ್ಧಾರ ಆಗ್ತದೆ, ಇಲ್ಲಾಂದ್ರೆ ಹೊನ್ನಾವರ ಉದ್ಧಾರನೇ ಆಗೋದಿಲ್ಲ. ಯಾಕಂದರೆ ಹೀಗೆ ಯಾರೂ ಕೇಳೋರಿಲ್ಲ. ಈಗ ನೀರು ತುಂಬಲಿ ಬೇಕಾದ್ರೆ ಸಾಯ್ಲಿ, ಯಾರೇ ಏನು ಹೊಂಡದಲ್ಲಿ ಬೀಳಲಿ, ಬೈಕ್ ಮೇಲೆ ಹೋಗ್ಬೇಕಾದ್ರೆ ಇಲ್ಲಿ ನೀರಲ್ಲಿ ಯಾರೂ ಕೇಳೋರಿಲ್ಲ. ಇದೇ ರೀತಿ ಪ್ರತಿ ವರ್ಷವೂ, ಹೋದ ವರ್ಷ ಇದೇ ಥರ ನೀರು ತುಂಬಿತ್ತು ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ, ಯಾರೂ ಹೇಳೋರು ಕೇಳೋರಿಲ್ಲ. ಯಾಕಂದ್ರೆ ಇದೇ ಥರ ನೀರು ತುಂಬಿ ಎಲ್ಲ ಇದಾಗ್ಬಿಡ್ತದೆ, ಎಲ್ಲ ಕಡೆ ಬ್ಲಾಕ್ ಆಗ್ತದೆ ನೀರು, ಎಲ್ಲ ಕಡೆ ಯಾರಿಗೂ ಹೋಗ್ಲಿಕ್ಕೆ ಸಂಚಾರ ಮಾಡ್ಲಿಕ್ಕೆ ಸಮೇತ ಆಗ್ತಾ ಇಲ್ಲ. ಈಗ ಬೈಕ್ನವ್ರು ಸಮೇತ ಬೀಳ್ತಾರೆ ಅಲ್ಲಿ ಹೊಂಡದಲ್ಲಿ, ನಡೆದಾಡ್ಲಿಕ್ಕೆ ಸಮೇತ ಆಗ್ತಾ ಇಲ್ಲ, ದೊಡ್ಡ ಹೊಳೆ ಥರ ಆಗಿಬಿಟ್ಟಿದೆ ಇಲ್ಲಿ, ಗೊತ್ತಾಯಿತು. ಅದಕ್ಕಾಗಿ ಅದು ನೀರೇನು ಬ್ಲಾಕ್ ಆಗಿದೆ, ಎಲ್ಲಿ ಬ್ಲಾಕ್ ಆಗ್ತಾ ಉಂಟು, ಯಾವ ಥರ ನೀರು ಹೋಗಬೇಕು. ಮೊದಲೆಲ್ಲ ಈ ಥರ ನೀರು ಬ್ಲಾಕ್ ಆಗೋದಿಲ್ಲಾಗಿತ್ತು, ಈಗ ಎರಡು ವರ್ಷ ಆಯಿತು ಬ್ಲಾಕ್ ಆಗ್ತಾ ಇದೆ ಎಲ್ಲ ಕಡೆ ನೀರು. ಬಸ್ ಸ್ಟ್ಯಾಂಡ್ ಎದುರಿಗಂತೂ ಹೋಗಲಿಕ್ಕೆ ಆಗ್ತಾ ಇಲ್ಲ, ಗೊತ್ತಾಯಿತು. ಅದಕ್ಕಾಗಿ ಈಗ ಸಂಬಂಧಪಟ್ಟ ಅಧಿಕಾರಿಗಳು ಯಾರಂತೇಳಿ ಅದಕ್ಕೆ ಅದಕ್ಕೆ ಏನಾದ್ರು ಪರಿಹಾರ ಮಾಡಿಕೊಡ್ಬೇಕು ಅದು ಅತಿ ಶೀಘ್ರದಲ್ಲಿ. ಮತ್ತು ಈ ಥರ ನೀರು ಬ್ಲಾಕ್ ಆಗದೆ ರೀತಿ ಗಟಾರ ವ್ಯವಸ್ಥೆ ಮಾಡಬೇಕು ಮತ್ತು ಜನರಿಗೆ ತೊಂದರೆ ಆಗದಿದ್ದ ರೀತಿ ಅಭಿವೃದ್ಧಿ ಮಾಡಬೇಕು. ಅದಕ್ಕಾಗಿ ಇಲ್ಲಿ ಎಮ್ ಎಲ್ ಎ ಸಪ್ರೇಟ್ ಆದರೆ ಹೊನ್ನಾವರದಲ್ಲಿ ಎಲ್ಲ ಅಭಿವೃದ್ಧಿ ಆಗ್ತದೆ ನನ್ನ ಅನಿಸಿಕೆ.
ಇನ್ನೋರ್ವ ಸ್ಥಳೀಯರಾದ ಕೇಶವ ನಾಯ್ಕ್ ಮಾತನಾಡಿ, ಪ್ರತಿ ವರ್ಷ ಇದೇ ಸಮಸ್ಯೆ ಇದ್ದು ಪಟ್ಟಣ ಪಂಚಾಯಿತಿಯವರು ಗಟಾರ ವ್ಯವಸ್ಥೆ ಬಗ್ಗೆ ಆಗಲಿ ರಸ್ತೆ ಬಗ್ಗೆ ಆಗಲಿ ಇದರ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಆಕ್ರೋಶ ಹೊರಹಾಕಿದರು.
ಪ್ರತಿ ವರ್ಷವೂ ಈ ಈ ನೀರಿಗೆ ಒಂದು ಪರಿಹಾರನೇ ಮಾಡೋದಿಲ್ಲ ಮುನ್ಸಿಪಾಲ್ಟಿಯವರು. ಯಾಕೆ ಕೇಳಿದ್ರೆ ಪ್ರತಿ ವರ್ಷವೂ ಜನ ಈ ನಮೂನಿ ತ್ರಾಸಿನಲ್ಲಿ ಕಾಲ ಕಳೆಯುವುದೇ ಆಗತ್ತೆ ನೋಡಿ. ಈಗ ಬಂದರು ಒಂದಾರು ಬಂದು ಒಂದು ಸಲಾರು ಬಂದು ನೋಡಿದ್ರೆ ಇಲ್ಲಿ ಯಾರಾದ್ರು ಯಾರೂ ಬರಲಿಲ್ಲ. ಹಾಂ, ಪಟ್ಟಣ ಪಂಚಾಯತಿ ಇದಕ್ಕೊಂದು ಪರಿಹಾರ, ಶಾಶ್ವತ ಪರಿಹಾರ ಮಾಡಿ ಮಾಡಿಕೊಡ್ಬೇಕು ಇದು, ಹೌದಲ್ಲ ಹೇಳಿ? ಯಾರೂ ಒಂದು ಇದ್ರ ಬಗ್ಗೆ ತಲೆನೇ ಹಾಕುವುದಿಲ್ಲ. ಈಗಾಗಲೇ ಒಬ್ಬರು ಚೀಫ್ ಆಫೀಸರ್ ಈಗ ಇದಾದ್ರು, ಈಗ ಬಾಕಿಯವರು ಇದ್ದರವರು ಬಂದು ಪ್ರತಿ ವರ್ಷವೂ ನಡೀತಾ ಇದೆ. ಯಾ ಗಟರದ ಎಲ್ಲೂ ಕೆಲಸನೇ ಮಾಡ್ತಾ ಇಲ್ಲ ಅವರು. ಇಲ್ಲ ನೋಡಿ, ಈಗ ಈ ನಮೂನಿ ಜನ ತಿರುಗಾಡೋದು ಪ್ರದೇಶ ಇದು ಬಸ್ ಸ್ಟ್ಯಾಂಡ್ ಇದು. ಇಂಥದ್ರಲ್ಲಿ ಅವರು ಆ ನಮೂನಿ ಇದು ಮಾಡ್ಕೊಂತವ್ರು ಅವರು. ಇಲ್ಲ, ಪ್ರತಿಯೊಂದು ಪಬ್ಲಿಕ್ ಒಟ್ಟಾಗಿ ಏನಾರು ಇದು ಮಾಡೋದಿದ್ರೆ ಅಡ್ಡಿಲಾಗಿತ್ತಿತ್ತು. ಮುಚ್ಚೋಗಿದೆ ಅದು ಗಟರು, ಗಟರ್ನೇ ಇಲ್ಲ ಅಲ್ಲಿ. ಗಟರ್ ಎಲ್ಲಿದೆ ಅಲ್ಲಿ? ಗಟರ್ನೇ ಇಲ್ಲ ನೋಡಿ. ವೆಹಿಕಲ್ ನೋಡಿ ಹೆಂಗೆ ನೋಡಿ. ಈಗ ಅದರಲ್ಲೂ ಅತಿ ಹೆಚ್ಚಾಗಿ ಲೇಡೀಸ್ ಬೈಕ್ ಹೊಡಿತಿರೋದು ಈಗ. ಅಕಸ್ಮಾತ್ ಯಾರು ಬಿದ್ದರೆ ಈಗ ಒಂದ್ಸಲ ಬಂದು ನೋಡ್ಬೋದಿತ್ತಲ್ಲ ಅವರು, ಒಬ್ರಾರು ಬಂದ್ರೆ ಅವರು.
ಒಟ್ಟಾರೆ ಈ ಸಮಸ್ಯೆಗೆ ಸಂಬಂಧಿಸಿದ ಅಧಿಕಾರಿಗಳು ಬಂದು ಸಮಸ್ಯೆಯನ್ನ ಬಗೆಹರಿಸುತ್ತಾರೋ ಎಂಬುದನ್ನು ಕಾದು ನೋಡಬೇಕಾಗಿದೆ. Vismaya news, Vivek Shet, Honnavar.